ಎಸ್, ನಮ್ಮ ಜೊತೆಗೆ ನಮ್ಮ ಪ್ರತಿನಿಧಿಯಾಗಿರುವಂತಹ ಕಿಶೋರ್ ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್, ಏನಾಗಿದೆ ಈಗ ದಿಗಂತ ವಿಚಾರದಲ್ಲಿ? ನಿಜಕ್ಕೂ ಒಂದು ಪ್ರಶ್ನಾತೀತವಾಗಿ ಉಳಿದಿರೋದೇನು ಅಂತ ಹೇಳಿದ್ರೆ ಒಂದೇ ಒಂದು ಸುಳಿವು ಇಲ್ವಲ್ಲ ಅನ್ನುವಂಥದ್ದೇ ಒಂದು ದೊಡ್ಡ ಮಟ್ಟದ ರಹಸ್ಯ ಅಥವಾ ನಿಗೂಢವಾಗಿದೆ. ಏನಿದೆ ಸರ್ ನಿಮ್ಮ ಹತ್ರ ಮಾಹಿತಿ?
ಕಿರಣ್, ಇದು ನೀವು ಹೇಳಿದಂತೆ ಒಂದು ನಿಗೂಢವಾಗಿರುವಂತಹ ಒಂದು ನಾಪತ್ತೆ ಪ್ರಕರಣ. ಈ ಬಗ್ಗೆ ಪೊಲೀಸರು ಕೂಡ ಸಾಕಷ್ಟು ತಲೆ ಕೆಡಿಸಿಕೊಂಡಿರುವಂತ. ಯಾಕೆಂತ ಹೇಳಿದ್ರೆ ದಿಗಂತ್ ಏನ್ ನಾಪತ್ತೆಯಾದ ಅಂದಿನಿಂದ ಅಂದ್ರೆ ಯಾವುದೇ ಸುಳಿವು ಅಂತ ಹೇಳಿದ್ರೆ ಆತ ಮೊಬೈಲ್ ಬಿಟ್ಟು ಹೋದ ಕಾರಣಕ್ಕಾಗಿ ಇವರಿಗೆ ಯಾವುದೇ ಸುಳಿವು ಸಿಗ್ತಾ ಇಲ್ಲ. ಜೊತೆಗೆ ಈತ ಈಗ ರೈಲ್ವೆ ಹಳಿಯಿಂದ ಮತ್ತೆ ಯಾವ ಕಡೆ ಹೋಗಿದ್ದಾನೆ ಅನ್ನುವುದಕ್ಕೆ ಯಾವ ಕುರುಹುಗಳು ಅಂತ ಹೇಳಿದ್ರೆ ಸಿಸಿ ಕ್ಯಾಮರಾದಲ್ಲಿ ಆಗ್ಲಿ ಅಥವಾ ಇನ್ನು ಇತರ ಈತನನ್ನು ನೋಡಿದವರಾಗ್ಲಿ ಇಂಥ ಯಾವುದೇ ಮಾಹಿತಿಗಳು ಕೂಡ ಪೊಲೀಸರಿಗೆ ಲಭ್ಯವಾಗ್ತಾ ಇಲ್ಲ ಅನ್ನುವಂಥದ್ದು ಪೊಲೀಸ್ ವರಿಷ್ಠಾಧಿಕಾರಿ ಅತೀಶ್ ಅವರು ಈಗ ಹೇಳಿರುವಂತದ್ದು. ಯಾಕೆಂತ ಹೇಳಿದ್ರೆ ಜಿಲ್ಲೆಯ ಬೇರೆ ಬೇರೆ ಕಡೆಯಿಂದ ಈ SI ಮಟ್ಟದ ಅಧಿಕಾರಿಗಳು ಇಲ್ಲಿ ಬಂಟ್ವಾಳದಲ್ಲಿ ಬೀಡು ಬಿಟ್ಟು ಈ ಒಂದು ಸಿಸಿ ಕ್ಯಾಮರಾಗಳು ಮತ್ತು ಇದರ ಬೇರೆ ಬೇರೆ ಅಂತ ಹೇಳಿದ್ರೆ 4 ಆಯಾಮಗಳಲ್ಲಿ ಈ ಒಂದು ತನಿಖೆಯನ್ನು ಮುಂದುವರಿಸ್ತಾರೆ. 4 ಟೀಮ್ ತಂಡಗಳನ್ನು ಕೂಡ ಇವರು ರಚನೆ ಮಾಡಿರುವಂತದ್ದು SP ಈಗಾಗಲೇ. ಆ ಮೂಲಕ 4 ಆಯಾಮಗಳು ಅಂತ ಹೇಳಿದ್ರೆ ಈತನ ಸ್ನೇಹಿತರ ಬಗ್ಗೆ ಒಂದು ರೀತಿಯ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಜೊತೆಗೆ ಈತ ಹೋಗುತ್ತಿದ್ದಂತ ಏನು ಆಗ್ನೆಸ್ ಕಾಲೇಜಿನ ಕೆಲವು ಸಂಶಯ ಇರುವಂತ ಇವರ ವಿದ್ಯಾರ್ಥಿಗಳೇನಿದ್ದಾರೆ ಅವರ ಜೊತೆ, ಮತ್ತೆ ಈತನ ಮೊಬೈಲ್ ನಲ್ಲಿ ಯಾವ ರೀತಿಯ ಸಂದೇಶಗಳಿವೆ ಅಥವಾ ಯಾರಿಗೆ ಕಾಲ್ ಅಥವಾ ಇನ್ನಿತರ ಏನು ಮಾಹಿತಿಗಳನ್ನ ಹಂಚಿಕೊಂಡಿದ್ದಾನೆ ಮತ್ತು ಇತರ ಹೊರಗಡೆ ಇವನ ಏನು ಯಾವ ರೀತಿಯಲ್ಲಿ ಸ್ನೇಹ ಇತ್ತು ಎನ್ನುವುದು ಈ ಒಂದು 4 ಆಯಾಮಗಳಲ್ಲಿ ತನಿಖೆ ಮುಂದುವರೆದಿದೆ. ಏನು ಇನ್ನೂ ಕೂಡ ಪೊಲೀಸರಿಗೆ ಈ ಬಗ್ಗೆ ಸ್ಪಷ್ಟವಾದ ಆ ಚಿತ್ರಣ ಕಾಣಲಿಲ್ಲ, ಸಿಗ್ಲಿಲ್ಲ ಅನ್ನುವಂಥದ್ದನ್ನು ಕೂಡ ಅವರು ಹೇಳಿರುವಂತದ್ದು. ಆದ್ರೆ ಏನು ಯಾವುದೇ ಪ್ರಕರಣವಾದ್ರೂ ಅದನ್ನು ಒಂದು ಹಂತಕ್ಕೆ ತನ್ನ ನಿಲ್ಲಿಸುವಂತ ಕೆಲಸ ಪೊಲೀಸ್ ಇಲಾಖೆಯಿಂದ ಮಾಡಿ ಮಾಡ್ತೇವೆ ಅನ್ನೋ ಒಂದು ಸ್ಪಷ್ಟ ಒಂದು ಭರವಸೆಯನ್ನು ಕೂಡ ಇವರು ಉನ್ನತ ಅಧಿಕಾರಿಗಳು ನೀಡಿರುವಂತದ್ದು ಈಗಾಗಲೇ. ಯಾಕೆಂತ ಹೇಳಿದ್ರೆ ಇತ್ತೀಚೆಗೆ ನೀವು ನಿಮ್ಗೆ ಗೊತ್ತಿದಂತೆ farangipete ಯಲ್ಲಿ ನಡೆದಿರುವಂತ ಏನು ಪ್ರತಿಭಟನೆ ಇದೆ, ಈ ಪ್ರತಿಭಟನೆಯಲ್ಲಿ ಸಾಕಷ್ಟು ಆಕ್ರೋಶವನ್ನು ಕೂಡ ಇಲ್ಲಿನ ಸಂಘಟನೆಯವರು ಮತ್ತು ಸಾರ್ವಜನಿಕರು ವ್ಯಕ್ತಪಡಿಸಿರುವಂತದ್ದು. ಒಂದು ವೇಳೆ ಸೋಮವಾರ ಸಂಜೆಯೊಳಗೆ ಏನು ಪತ್ತೆ ಹಚ್ಚ ಇದ್ರೆ ಅಥವಾ ಸುಳಿವನ್ನು ನೀಡೇ ಇದ್ರೆ ನಾವು ಮಂಗಳವಾರ ತಾಲೂಕು ಮಟ್ಟದಲ್ಲಿ ಒಂದು ಹೋರಾಟವನ್ನು ಕೂಡ ಮಾಡ್ಲಿಕ್ಕೆ ಇದ್ದೇವೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಈಗಾಗಲೇ ನೀಡಿರುವಂತದ್ದು ಕಿರಣ್. ಹಾಗಾಗಿ ಒಂದು ರೀತಿಯಲ್ಲಿ ಗೊಂದಲ ಕೂಡ ಈಗ ಏರ್ಪಟ್ಟಿರುವಂತದ್ದು. ಯಾಕಂದ್ರೆ ಪೊಲೀಸರು ಯಾವ ರೀತಿಯ ಮಾಹಿತಿಯನ್ನು ಇವತ್ತು ಅಥವಾ ನಾಳೆ ಬೆಳಿಗ್ಗೆ ನೀಡ್ತಾರೆ ಸಾರ್ವಜನಿಕರಿಗೆ ಅಥವಾ ಈ ಹೋರಾಟಗಾರರಿಗೆ ಅನ್ನುವಂಥದ್ದು ಕೂಡ ಇಲ್ಲಿ ಉಲ್ಲೇಖ ಆಗಿರುವಂತಹ ವಿಚಾರ ಆಗಿದೆ ಕಿರಣ್.
ಓಕೆ, ಒಂದ್ ಕಡೆ ಇಲ್ಲಿ ಕಾಣಿಸುತ್ತೆ ಪೊಲೀಸರ ಆರಂಭದ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಆಗಿರ್ಬೋದಾ ಅಂತ. ಯಾಕೆಂತ ಹೇಳಿದ್ರೆ ಕುಟುಂಬದವರು ಕೂಡ ಪೊಲೀಸರನ್ನ ಕಾಂಟ್ಯಾಕ್ಟ್ ಮಾಡಿದ್ರು, ಅವರು ಕೂಡ ಯಾವುದೇ ಸರಿಯಾದ ಒಂದು ಒಂದು ಪ್ರತಿಕ್ರಿಯೆ ನೀಡದ ಹಿನ್ನೆಲೆ ಈ ರೀತಿ ಆಗಿರ್ಬೋದಾ ಅನ್ನುವಂತ ಅನಿಸ್ತಾ ಇದೆ ಅಲ್ವಾ?
ಒಂದು ಹಂತದಲ್ಲಿ ಆ ಮಾತನ್ನು ಕೂಡ ನಾವು ಇಲ್ಲಿ ಬಳಸ್ಬೋದು. ಯಾಕೆಂತ ಹೇಳಿದ್ರೆ ಪೊಲೀಸರ ಆರಂಭಿಕ ಹಂತದ ಏನು ತನಿಖೆ ಏನಿದೆ ಅದು ಸ್ವಲ್ಪ ತಡವಾಗಿ ಅಥವಾ ಒಂಥರ ನಿರ್ಲಕ್ಷ್ಯಕ್ಕೆ ಒಳಗಾಗಿತ್ತ ಎನ್ನುವ ಮಾತು ಕೂಡ ಕೇಳಿ ಬರುವಂತದ್ದು. ಯಾಕೆಂತ ಹೇಳಿದ್ರೆ ಈತ PUC ವಿದ್ಯಾರ್ಥಿ ಮತ್ತೆ ಪರೀಕ್ಷೆಯ ಹಾಲ್ ಟಿಕೆಟ್ ಪ್ರವೇಶ ಪತ್ರವನ್ನು ಅಂದು ಪಡೆದುಕೊಂಡು ಬಂದಿದ್ದ. ಆನಂತರ ಈತ ರಾತ್ರಿ ಸಂಜೆ ಸುಮಾರು 7 ಗಂಟೆಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋದವ ನಾಪತ್ತೆ ಆಗುವಂತದ್ದು. ಮನೆಯವರು ಮತ್ತು ಸಾರ್ವಜನಿಕರು ಹುಡುಕುವಾಗ ಏನು ರೈಲ್ವೆ ಅಲಿಯಲ್ಲಿ ಈತನ 2 ಚಪ್ಪಲಿ ಮತ್ತೆ ರಕ್ತ 3 ಬಿಂದು ರಕ್ತಗಳಿರುವಂತ ಚಪ್ಪಲಿ ಮತ್ತೆ ಮೊಬೈಲ್ ಅಲ್ಲಿ ಬಿದ್ದುಕೊಂಡಿರುವಂತದ್ದು. ಆ ನಂತರ ಏನು ಇವರು ಮನೆಯವರು ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ನಾಪತ್ತೆ ಪ್ರಕರಣ ಕೂಡ ಕಾಣೆ ಆದಂತಹ ಬಗ್ಗೆ ಪ್ರಕರಣ ದಾಖಲಾಗುತ್ತೆ. ಆ ಬಳಿಕದ ಏನು ಪೊಲೀಸ್ ತನಿಖೆ ಇರ್ಬೋದು, ಅದು ಒಂದು ರೀತಿಯಲ್ಲಿ ಮನೆಯವರ ಪ್ರಕಾರ ಏನು ಸರಿಯಾದ ರೀತಿಯಲ್ಲಿ ಆಗ್ಲಿಲ್ಲ, ಸರಿಯಾದ ದಾರಿಯಲ್ಲಿ ಹೋಗ್ಲಿಲ್ಲ ಅನ್ನುವಂಥದ್ದು ಕೂಡ ಆರೋಪ ಆಗಿರ್ಬೋದು. ಆದ್ರೆ ಆ ಬಳಿಕದ ಏನು ಏನು ಇದಿದೆ ತನಿಖೆ ಇದೆ, ಅದು ಸಾಕಷ್ಟು ವೇಗದ ರೀತಿಯಲ್ಲಿ ಮತ್ತು ಯಾವ ರೀತಿಯಲ್ಲಿ ಯಾವ ಎಲ್ಲ ರೀತಿಯಲ್ಲಿ ಪೊಲೀಸ್ ಬಳಕೆ ಮಾಡ್ಬೇಕು ಆ ಎಲ್ಲ ರೀತಿಯಲ್ಲಿ ಪೊಲೀಸರನ್ನು ಬಳಕೆ ಮಾಡಿಕೊಂಡು ತನಿಖೆ ನಡೆಯುತ್ತಿದೆ. ಆದ್ರೆ ನೀವು ಹೇಳಿದಂತೆ ಎಲ್ಲೂ ಪ್ರಥಮ ಹಂತದಲ್ಲಿ ಇವರು ಎಲ್ಲಿಯೂ ಎಡವಿದ್ದಾರಾ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿರುವಂತ.
ಹೌದು
ಯಾಕೆಂದ್ರೆ ನಾಪತ್ತೆ ಪ್ರಕರಣ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಕಾಣೆ ಆಗುವಂತ ಅಥವಾ ಅನೇಕ ಪ್ರಕರಣಗಳು ಜಾಸ್ತಿ ಆಗ್ತಲೇ ಇವೆ. ಅದು ತಲೆಗೆಡಿಸಿಕೊಂಡು ಕುಳಿತುಕೊಳ್ಳುವಂತ ಜನ ಇಲ್ಲಿ ಇಲ್ಲ. ಯಾಕಂತ ಹೇಳಿದ್ರೆ ಕಾಣೆ ಆಗುವಂತದ್ದು ಮಾಮೂಲಿ ಆಗಿದೆ, ಮತ್ತೆ ವಾಪಸ್ 2 ದಿವಸ ಬಿಟ್ಟು ಬರ್ತಾರೆ ಅನ್ನೋ ಒಂದು ನಿರ್ಲಕ್ಷ್ಯ ಕೂಡ ಇಲ್ಲಿ ಕಾಣಬಹುದು ಅನ್ನುವಂಥದ್ದು ಕೂಡ ಮೇಲ್ನೋಟಕ್ಕೆ ಕಾಣುವಂತ. ಯಾಕಂದ್ರೆ ನಾಪತ್ತೆ ಕಾಣೆ ಆಗಿರುವಂತಹ ಪ್ರಕರಣ ಅನೇಕ ಪ್ರಕರಣಗಳಿವೆ.
ಹೌದು ಹೌದು.
ಈ ಪ್ರಕರಣ ಮಾತ್ರ ಜಿಲ್ಲೆಯಲ್ಲಿ ಈ ರೀತಿಯಲ್ಲಿ ನಾಪತ್ತೆ ಮತ್ತು ಪೊಲೀಸರ ಏನು ತನಿಖೆ ಇರ್ಬೋದು ಈ ರೀತಿಯಲ್ಲಿ ಆದಂತ ಬಹುತೇಕ ಇದು ಪ್ರಥಮ ಅಂತ ಕೂಡ ಹೇಳ್ಬೋದು. ಯಾಕೆ ಈ ಹಿಂದೆ ಬಂಟ್ವಾಳದಲ್ಲಿ ಒಂದು ಈ ಹಿಂದೆ ಒಂದು ಆಗಿರುವಂತದ್ದು ನಾಪತ್ತೆ, ಆದ್ರೆ ಅದು ಸೈಲೆಂಟ್ ಮೋಹನ ಒಂದು ವಿಚಾರದಲ್ಲಿ ಇಲ್ಲಿಯ ಏನು ಯುವತಿಯರು ನಾಪತ್ತೆ ಆದಂತ ಸಂದರ್ಭದಲ್ಲಿ ಒಂದು ರೀತಿಯ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ನಡೆದಿತ್ತು. ಅನಂತರ ಪೊಲೀಸರು ಆ ಒಂದು ತನಿಖೆಯನ್ನು ಮುಂದುವರಿಸಿ ಏನು ಆರೋಪಿಗಳಿದ್ದರೆ ಆರೋಪಿಯನ್ನು ಸೈಲೆಂಟ್ ಮೋಹನ್ ಬಂಧಿಸಲು ಕೂಡ ಯಶಸ್ವಿಯಾಗಿದ್ದಾರೆ. ಆದ್ರೆ ಆ ನಂತರದ ಪ್ರಕರಣ ಇದೆ ಅಂತ ನಂಗೆ ಕಾಣುತ್ತೆ. ಅದು ಕೂಡ ಏನು ಮೈನರ್ ಅಂತ ಹೇಳಿದ್ರೆ ಅಪ್ರಾಪ್ತ ಬಾಲಕ ಅಥವಾ ಬಾಲಕಿಯರನ್ನು ಕಾಣೆ ಆಗ್ತಿರೋದಲ್ಲ. ಇಲ್ಲಿ ನಾವು ಇನ್ನೊಂದು ಇಂಪಾರ್ಟೆನ್ಸ್ ಏನಂತ ಹೇಳಿದ್ರೆ ಅಪ್ರಾಪ್ತ ಬಾಲಕ ಈತ PUC ವಿದ್ಯಾರ್ಥಿ. ಹಾಗಾಗಿ ಒಂದು ರೀತಿಯಲ್ಲಿ ಒಂದಷ್ಟು ತನಿಖೆಯಲ್ಲಿ ಅಥವಾ ಹೆಚ್ಚು ಮಹತ್ವ ಕೂಡ ಇಲ್ಲಿ ನೀಡಬೇಕಾಗಿದೆ. ಅಥವಾ ಒಂದು ಬಾಲಕಿ ಅಥವಾ ಬಾಲಕ ಅಪ್ರಾಪ್ತ ವಯಸ್ಸಿನ ಯುವಕ ಅಥವಾ ಯುವತಿಯರು ಏನು ಕಾಣೆ ಆಗ್ತಾರೆ, ಆ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಕೂಡ ಸ್ವಲ್ಪ ಮಟ್ಟಿನ ಹೆಚ್ಚಿನ ತನಿಖೆಗೆ ಒಂದು ಒತ್ತನ್ನು ಕೊಡಬೇಕಾಗುತ್ತೆ ಅನ್ನುವಂಥದ್ದು ನಾವು ಉಲ್ಲೇಖ ಮಾಡಲೇಬೇಕಾಗ್ತದೆ ಕಿರಣ್.
ಈಗ ಇನ್ನೊಂದು ವಿಚಾರ, ಇಲ್ಲಿ ಒಂದು ಕ್ವಾಲಿಸ್ ವಾಹನ ಅದೇ ಸಮಯದಲ್ಲಿ ಆ ಸಂದರ್ಭದಲ್ಲಿ ಅಂದ್ರೆ ಸಂಜೆ 6 ಗಂಟೆಯಿಂದ 8-9 ಗಂಟೆ ತನಕ ಆ ಕಡೆ ಈ ಕಡೆ ಹೋಗಿರೋದು, ಆ ಭಾಗದಲ್ಲಿ CCTVಯಲ್ಲಿ ಸೆರೆಯಾಗಿರೋದು, ಅದರ ಬಗ್ಗೆ ಕೂಡ ಅನುಮಾನ ಇತ್ತು. ಅದರ ಬಗ್ಗೆ ಏನಾದ್ರು ಪೊಲೀಸರು ತನಿಖೆ ನಡೆಸಿದಾರಾ?
ಆ ತನಿಖೆಯ ದೃಷ್ಟಿಯಿಂದ ಈ ಏನು ಕ್ವಾಲಿಸ್ ವಾಹನದ ಬಗ್ಗೆ ಸರಿಯಾದ ಮಾಹಿತಿಯನ್ನು ಪೊಲೀಸರು ನೀಡ್ತಾ ಇಲ್ಲ. ಯಾಕಂದ್ರೆ ಏನು ಕ್ವಾಲಿಸ್ ಹೋಗಿರುವಂತದ್ದು ಅಥವಾ ಇಲ್ಲಿ ರೈಲ್ವೆ ಟ್ರ್ಯಾಕ್ ನವರೆಗೆ ಬರುವಂತದ್ದು, ಆನಂತರ ತಿರುಗಿ ವಾಪಸ್ ಬರುವಂತದ್ದು, ಅಲ್ಲಿ ಒಂದು ಹೋಟೆಲ್ ಒಂದು ಹತ್ತಿರ ಸ್ವಲ್ಪ ಹೊತ್ತು ನಿಲ್ಲುತ್ತೆ, ಆನಂತರ ಕ್ವಾಲಿಸ್ ಎಲ್ಲಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಪೊಲೀಸರಿಗೆ ಮಾಹಿತಿ ಇದೆ. ಮತ್ತೆ ಆ ಕ್ವಾಲಿಸ್ನ ಬಗ್ಗೆ ಕೂಡ ಎಲ್ಲ ಡಿಟೇಲ್ಗಳು ಅಂತ ಹೇಳಿದ್ರೆ ಅದರ ಏನು ವಾಹನದ ಕ್ವಾಲಿಸ್ ವಾಹನ ಇದೆ ಅದರ ಎಲ್ಲ ಮಾಹಿತಿಗಳು ಪೊಲೀಸರಿದೆ. ಆದ್ರೆ ತನಿಖೆಯ ದೃಷ್ಟಿಯಿಂದ ಆ ಒಂದು ಮಾಹಿತಿಯನ್ನು ಪೊಲೀಸರು ಹೇಳ್ತಾ ಇಲ್ಲ. ಒಂದು ರೀತಿಯಲ್ಲಿ ಅದು ಸರಿಯಾದಂತ ತೀರ್ಮಾನ ಅಂತ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ ತನಿಖೆಯ ಹಾದಿ ತಪ್ಪುವುದು ಎನ್ನುವಂಥದ್ದು ಕೂಡ ಪೊಲೀಸರಿಗೆ ಒಂದು ರೀತಿಯ ಅನುಮಾನ ಇದೆ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ಕಾರಣಗಳು ಅದು ಬೇರೆ ಬೇರೆ ಕಡೆಗಳಿಂದ ಬೇರೆ ಬೇರೆ ಏನು ಆರೋಪಗಳು ಕಾರಣಗಳು ಬರ್ತಾ ಇದೆ. ಈ ಒಂದು ನಾಪತ್ತೆ ಹಿಂದೆ ಡ್ರಗ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಒಂದು ಏನು ಆರೋಪಗಳಿಗಾಗಲಿ ಕೇಳಿ ಬಂದಿರುವಂತದ್ದು, ಕಿಡ್ನಾಪ್ ಇರ್ಬೋದು, ಈ ರೀತಿಯ ಒಂದೊಂದು ಹಂತದಲ್ಲಿ ಒಂದೊಂದು ತಿರುವನ್ನು ಕೂಡ ಪಡೆಯುತ್ತಿದೆ ಅನ್ನುವಂಥ ಮಾಹಿತಿಯನ್ನು ಪೊಲೀಸರು ನೀಡಿರುವಂತದ್ದು. ಯಾಕಂದ್ರೆ ಕ್ಷಣ ಕ್ಷಣದಲ್ಲಿ ಒಂದು ನಿಗೂಢ ನಾಪತ್ತೆ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದೆ. ಮತ್ತೆ ಕೆಲವೊಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಿದೆ.
ಹೌದು ಹೌದು.
ಅಂದ್ರೆ ಕೆಲವೊಂದು ಪತ್ತೆಯಾಗಿ
ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಅದೇ ನೀವು ಹೇಳಿದಾಗೆ ಒಂದು ಕಿಡ್ನಾಪ್, ಅಪಹರಣ ಮಾಡಿರುವಂತಹ ಸಾಧ್ಯತೆ ಕೂಡ ಇದೆ ಅನ್ನುವಂಥದ್ದು ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಅದು ಹೇಗ್ ಸಾಧ್ಯ, ಏನಾಗಿದೆ ಅದರದ್ದು ಏನೋ ಮಾಹಿತಿ ಇದೆಯಾ ಅದರ ಬಗ್ಗೆ ಏನೋ ತಮ್ಮಲ್ಲಿ?
ಆ ಕಿಡ್ನಾಪ್ ಆಗಿರುವುದಕ್ಕೆ ಕಾರಣಗಳು ಕೂಡ ಇಲ್ಲಿ ನಾವು ನೀಡಬೇಕಾಗುತ್ತೆ. ಕಿಡ್ನಾಪ್ ಆಗಿದ್ರೆ ಯಾಕೆ ಆಗುತ್ತೆ, ಅಥವಾ ಆತನ ಏನು ಒಡನಾಟ ಯಾವ ರೀತಿಯಲ್ಲಿ ಇರ್ಬೋದು, ಆತ ಕಾಲೇಜು ವಿದ್ಯಾರ್ಥಿ, ಅದು ಕೂಡ PUC ಅಂತಿಮ ವಿದ್ಯಾರ್ಥಿ, ನಾನು ಹಾಗೆ ಹೇಳಿದಂತೆ ಅಪ್ರಾಪ್ತ ಬಾಲಕ, ಆತನ ಕಿಡ್ನಾಪ್ ಮಾಡೋದಾದ್ರೆ ಯಾಕೆ ಅನ್ನುವಂಥ ಕ್ವಶನ್ಗಳು ಕೂಡ ಇಲ್ಲಿ ಉದ್ಭವ ಆಗುವುದು ಖಂಡಿತ ಕಿರಣ್. ಯಾಕೆಂತ ಹೇಳಿದ್ರೆ ಈತ ಯಾವುದೇ ಸಂಘಟನೆಗಳಲ್ಲಿ ಕೂಡ ಗುರುತಿಸಿಕೊಂಡವ ಅಲ್ಲ. ಶಾಲೆಯಿಂದ ನೇರವಾಗಿ ಮನೆಗೆ ಬರುವಂತದ್ದು, ಕಾಲೇಜಿನಿಂದ ನಂತರ ಹೆಚ್ಚಾಗಿ ಯಾರು ಸ್ನೇಹಿತರಿಂದ ಕೂಡ ಇವ ಬೆರೆತಿರ್ಲಿಲ್ಲ. ಈ ರೀತಿಯ ಅನೇಕ ಉದಾಹರಣೆಗಳನ್ನು ಕೂಡ ಇಲ್ಲಿ ನೀಡ್ತಾ ಇವರ ಪೊಲೀಸರಿಗೆ ಏನು ಪ್ರಾಥಮಿಕ ಏನು ತನಿಖೆಯ ವೇಳೆ ಕಂಡು ಬಂದಿರೋದು. ಹಾಗಾಗಿ ಕಿಡ್ನಾಪ್ ಮಾಡಿದಾರ ಅಂದ್ರೆ ಆ ಒಂದಷ್ಟು ಸಂದೇಹಗಳು ಸಂಶಯಗಳು ಮೂಡುವುದು ಕೂಡ ಸತ್ಯ. ಯಾಕೆಂತ ಹೇಳಿದ್ರೆ ಈ ರೈಲ್ವೆ ಅಲ್ಲಿಂದ ಈತ ಚಪ್ಪಲಿ ಇಟ್ಟು ಅಥವಾ ಮೊಬೈಲ್ ಅನ್ನ ಬಿಟ್ಟು ಅಥವಾ ಬಿಟ್ಟು ಹೋಗಿದ್ದಾನ ಅಥವಾ ಅಕಸ್ಮಾತ್ ಬೇರೆ ಬೇರೆ ಸಂದರ್ಭಗಳಲ್ಲಿ ಅದು ತನ್ನಷ್ಟಕ್ಕೆ ಬಿಟ್ಟು ಹೋಗಿ ಅಂತ ಹೇಳಿದ್ರೆ ಯಾರಾದ್ರೂ ಕಿಡ್ನಾಪ್ ಮಾಡುವಾಗ ಅದು ಬಿದ್ದು ಹೋಗಿದ ಅನ್ನುವಂಥದ್ದು ಕೂಡ ನಾವು ಇಲ್ಲಿ ಕೆಲವೊಂದು ಸಂಶಯಗಳು ಮೂಡುವುದು ಸತ್ಯ. ಅದೇ ನಾನು ಆಗ ಹೇಳಿದಂತೆ ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ದಿಕ್ಕಿನಲ್ಲಿ ಈ ತನಿಖೆ ಸಾಗ್ತಾ ಇದೆ ಅನ್ನುವಂಥದ್ದನ್ನು ಪೊಲೀಸರು ಮಾಹಿತಿ ನೀಡಿದ್ರು. ಯಾಕಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಇಲ್ಲಿ ಗೊಂದಲಗಳು ಅನುಮಾನಗಳು ಮೂಡುವುದು ನೀವು ಹೇಳಿದಂತೆ ಸಹಜ. ಕಿಡ್ನಾಪ್ ಆಗಿರ್ಬೋದು ಅನ್ನುವಂಥದ್ದು ಒಂದು ಕಡೆಯಿಂದ ಒಂದು ಆರೋಪಗಳು ಕೇಳಿ ಬಂದ್ರೆ, ಒಂದು ಗಾಂಜಾ ಅಲ್ಲಿ ಏನು ಆ ಒಂದು ಭಾಗದಲ್ಲಿ ಸಾಕಷ್ಟು ಗಾಂಜಾ ವ್ಯಸನಿಗಳು ಅಥವಾ ಗಾಂಜಾ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಹಾಗಾಗಿ ಕಿಡ್ನಾಪ್ ನಡೆದಿರಬಹುದು ಅಂತ ಅನ್ನುವಂಥದ್ದನ್ನು ಕೂಡ ಒಂದು ಕಡೆಯಿಂದ ಇವರು ಆರೋಪವನ್ನು ಈ ಸಂಘಟನೆಗಳು ಬಲವಾಗಿ ಆರೋಪವನ್ನು ಮಾಡುವಂಥದ್ದು. ಆದ್ರೆ ಆ ಇಂಥದ್ದೇ ಆಗಿರ್ಬೋದು, ಕಿಡ್ನಾಪೇ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾರಣಕ್ಕೆ ಅಥವಾ ಅದು ಅಥವಾ ಅವ ನಾಪತ್ತೆ ಆಗಿದ್ದಾನೆ ಸ್ವತಃ ಅಥವಾ ಬೇರೆ ಬೇರೆ ಕಾರಣಗಳೇ ಆಗಿರ್ಬೋದು ಅನ್ನುವಂಥದ್ದು ಕೂಡ ನಾವು ಇಲ್ಲಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಆತನ ಸುಳಿವು ಒಂದು ಚೂರು ಕೂಡ ಪೊಲೀಸ್ ಇಲಾಖೆಗೆ ಸಿಗದೇ ಇರುವುದ್ರಿಂದ ಯಾವುದೇ ಒಂದು ಪ್ರಮುಖವಾದ ಅಂದ್ರೆ ಇದೇ ರೀತಿ ಆಗಿರ್ಬೋದು ಅನ್ನೋದು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ ಅನ್ನುವಂಥದ್ದು ಕಿರಣ್.
ಓಕೆ ಓಕೆ, ಧನ್ಯವಾದಗಳು ಕಿಶೋರ್ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.